ಸಿರುಗುಪ್ಪ ತಾಲೂಕಿನ ಹೋಬಳಿ ಕೇಂದ್ರವಾದ ಹಚ್ಚೋಳಿಯಲ್ಲಿರುವ ನಾಡ ಕಚೇರಿಗೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಸರಿಯಾಗಿ ಬಾರದೇ ಇರೋದ್ರಿಂದ ಇಲ್ಲಿನ ಸಾರ್ವಜನಿಕರು ತಮ್ಮ ಕೆಲಸ ಕಾರ್ಯಗಳಿಗಾಗಿ ಅಧಿಕಾರಿಗಳು ಇರುವ ಕಡೆಗೆ ತಮ್ಮ ಅರ್ಜಿಗಳನ್ನು ತೆಗೆದುಕೊಂಡು ಹೋಗಿ ಕೆಲಸ ಮಾಡಿಕೊಡಿ ಅಂತ ದುಂಬಾಲು ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಚ್ಚೋಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಮಾಟೂರು, ಚಳ್ಳೆಕುಡ್ಲೂರು, ರಾವಿಹಾಳು, ಬೀರಹಳ್ಳಿ, ಬಸರಹಳ್ಳಿ, ವತ್ತುಮುರುವಣಿ, ಬಿಎಂ ಸೂಗೂರು, ಇಟಗಿಹಾಳು, ಶ್ರೀಧರಗಡ್ಡೆ, ಚೆಲ್ಲಕೂಡೂರು, ಚಿಕ್ಕಬಳ್ಳಾರಿ, ಬೈರಗಾಮದಿನ್ನಿ, ಬೊಮ್ಮಲಾಪುರ, ಮಿಟ್ಟೆಸೂಗೂರು ಇನ್ನು ಮುಂತಾದ ಗ್ರಾಮಗಳ ಗ್ರಾಮಸ್ಥರು ಮತ್ತು ರೈತರು ಸರ್ಕಾರದ ವಿವಿಧ ಸೌಲಭ್ಯ ಪಡೆಯಲು ಬೇಕಾದ ವಿವಿಧ ರೀತಿಯ ಪ್ರಮಾಣ ಪತ್ರಗಳನ್ನು ಪಡೆಯಲು, ದಾಖಲೆಗಳನ್ನು ಪಡೆಯಲು ನಾಡ ಕಚೇರಿಗೆ ಬರ್ತಾರೆ. ಆದರೆ ಈ ಕಚೇರಿಯಲ್ಲಿ ವಾರಕ್ಕೆ 2 ಬಾರಿ ಮಾತ್ರ ಉಪ ತಹಶೀಲ್ದಾರ್, ಕಂದಾಯ ಅಧಿಕಾರಿಗಳು ಬಂದು ಹೋಗ್ತಾರೆ. ಗ್ರಾಮ ಆಡಳಿತಾಧಿಕಾರಿಗಳು ಜನರ ಕೈಗೆ ಸಿಗ್ತಾ ಇಲ್ಲ. ಅವರನ್ನ ಕಾಣಲು ಸಿರುಗುಪ್ಪ ನಗರಕ್ಕೆ ಬರೋದು ಸಾರ್ವಜನಿಕರಿಗೆ ಅನಿವಾರ್ಯವಾಗ್ಬಿಟ್ಟಿದೆ. ಇನ್ನು ಕಚೇರಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಮತ್ತು ಆಧಾರ್ ಕಾರ್ಡ್ ಸಂಬಂಧಿಸಿದ ವ್ಯಕ್ತಿಯೊಬ್ಬರು ಕಾರ್ಯನಿರ್ವಹಿಸ್ತಿರೋದು ಬಿಟ್ಟರೆ ಪ್ರತಿನಿತ್ಯವೂ ನಾಡ ಕಚೇರಿಯಲ್ಲಿರುವ ಪ್ರತಿ ಕೋಣೆಗೂ ಬೀಗ ಹಾಕಿರೋದು ಕಂಡು ಬರ್ತಿದ್ದು, ಇಲ್ಲಿನ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸದೇ ಇರೋದ್ರಿಂದ ರೈತರು, ಜನಸಾಮಾನ್ಯರು ತಮಗೆ ಬೇಕಾದ ದಾಖಲೆಗಳನ್ನು ಪಡೆಯಲು ಮತ್ತು ಸಲ್ಲಿಸಲು ಪರದಾಡುವಂತಾಗಿದೆ. ನಮ್ಮ ಗ್ರಾಮದಲ್ಲಿರುವ ನಾಡ ಕಚೇರಿಗೆ ಅಧಿಕಾರಿಗಳು ಸರಿಯಾಗಿ ಬರ್ತಾ ಇಲ್ಲ. ಆದ್ದರಿಂದ ಸಾರ್ವಜನಿಕರು, ರೈತರು ತಮಗೆ ಬೇಕಾದ ದಾಖಲೆಗಳನ್ನು ಪಡೆಯಲು ಅನಾನುಕೂಲವಾಗಿದೆ. ನಾಡ ಕಚೇರಿಯಲ್ಲಿ ಉಪ ತಹಶೀಲ್ದಾರರು ಕಡ್ಡಾಯವಾಗಿ ಇದ್ರೆ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಅಂತ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. Rajasabha Siruguppa, NKS TV4, Siruguppa.
ನಿಮ್ಮ ಅತ್ತಿ ಮಾಡ್ತೀವಿ, ನಾವು ಓದ್ತಕ್ ಮಕ್ಕಂತೀವಿ, ಬರೀ ಇದೇ ಆಯ್ತು ಸ್ವಾಮಿ, ಬರೀ ಯಾಕಂದ್ರೆ ನಮ್ದು ಆಲೋಚನೆ ಮಾಡುವ ಸ್ವಾಮಿ, ನೀವು ಮಾಡ್ತೀವಿ ತಿಂದ ಮೇಲೆ ಕೊಡೋದಾಗ್ತೈತೆ.
ಅಧಿಕಾರಿಗಳು ಇಬ್ಬರೇ ಇರೋದು? ನೀವು ಇಬ್ಬರೇ ಇರೋದು ಇಲ್ಲಿ?
ಇಬ್ಬರೇ ಎಂಬುದೇನಿಲ್ಲ ಈತ.
ಹಾಂ, ನೀವು.
ಹಾಂ, ನಾ ಈತ.
ತಾತ್ಕಾಲಿಕ ಕೂಲಿ ಇವಾಗಿಲ್ಲ. ಈಗ ಏನು ಮಾಡ್ಯಾನ, ಇದನ್ನ ತ್ರೀ ಕಾಲಮ್ ಎಷ್ಟೈತೆ ಅಷ್ಟು ಕಂಪ್ಲೀಟ್ ಬಂದದ.
ಇವಾಗ ಮತ್ತೆ ಇವರು ಲೆಕ್ಕದಾಗ ಇವರು.